Audio Jungle.
ಈ ಏರುಕ್ನು ಬರಲ್ರಿ, ಕೆದ್ರಿ ಹೋಗ್ಯಾರ. ಮನ್ಯಾಗ ಹೋಗ್ಬೇಕಾದ್ರೆ ಏರಕ್ ಬರಲ್ಲ, ಬಿದ್ದು ಕಾಲು ಎಲ್ಲ ಮುರ್ಕೊಂಡಾರ್ರಿ ಒಳಗ್ರಿ.
ಭಾಳ ಹೈರಾಣ ಅದಾರಣ್ಣ. ಏನ್ರಿ ಎಲ್ಲ ಏನೋ ಮಾಡಕ್
ನೋಡ್ರಿ, ಈ ಮನಿಗೆ ಹೋಗ್ಬೇಕಾದ್ರೆ ಹ್ಯಾಂಗ ಹೋಗ್ಬೇಕು? ಇಟ್ಟು ಕೆದ್ರಿ ಹೋಗ್ಯಾರ ನೋಡ್ರಿ ಮನಿಗೆ ಹೋಗ್ಬೇಕಾದ್ರೆ.
ನಾಲಿ ಈಗ ರೀ, ನಾಲಿ ಫುಲ್ ಮುಚ್ಚಿ ಒಂದ್ ದೋನ್ ಫೀಟ್ ಇಡ್ತಾರ ಅವ್ರು ಮ್ಯಾಲ ಇದು ಸ್ಲಾಬ್ ಹಾಕಿ ತಗ್ಲಿಕ್ಕಂತ.
ಹಾಂ.
ಹೇಳ್ರಿ.
ಹಾಂ.
ನನ್ನ ಹೆಸರು ಚಂದ್ರಕಾಂತ್ ಸಿಂಗೆ ಅಂತ.
ಹಾಂ.
ನಾನು ಗ್ರಾಮ ಪಂಚಾಯತ್ ಸದಸ್ಯ.
ಹಾಂ ರೀ.
ಸಾವಳಗಿ ಬಿ.
ಹಾಂ ರೀ.
ಎರಡನೇ ಏಪ್ರಿಲ್ ರೀ.
ಹಾಂ.
ಹತ್ತು ವರ್ಷ ಆಗ ಬಂತು.
ಹಾಂ.
ಅದಕ್ಕೆ ಇಲ್ಲಿ ಎಲ್ಲ ಕೆಲಸಗಳು ಕೆ ಕೆ ಆರ್ ಡಿ B ಕೆಲಸ ನಡೆದ್ರ ರೋಡಿಂದು.
ಹ್ಞೂ.
ದುಮ್ಮನ್ ದುಮ್ಮ ಅಲತ್ತದ.
ಹ್ಞೂ.
ಒಂದು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ.
ಹ್ಞೂ, ಎಷ್ಟು ದಿನ ಆಯ್ತು ರೀ ಇದು ರೋಡ್ ಚಾಲು ಆಗಿ?
ಇದು ಒಂದು ವರ್ಷ ಮೇಲೆ ಐತ್ರಿ.
ಹಾಂ, ಇನ್ನೂ ಪೂರ್ಣಗೊಂಡಿಲ್ಲ.
ಇನ್ನೂ ಇಲ್ಲ ರೀ. ಬರೀ ಕೆದರ್ಕೆ ಅದಿಟ್ಟು ನಾಲಿ ಮಾಡಿ ಹೋಗ್ಯಾರ. ಅದು ಭೀ ಕಚ್ಬಿಚಿ ಆಗ್ಯದ.
ಹ್ಞೂ. ಹ್ಞೂ.
ಐತಿ ಈಗ ಅವು ಇದು ಉದ್ಯೋಗಾತ್ರಿ ಭೀ ಬರೋಬ್ಬರ ಆಗ್ತಾ ಇಲ್ಲ.
ಹ್ಞೂ.
ಕಂಪ್ಯೂಟ್ರ್ ಆಪ್ರೇಟ್ರ್ ಭೀ ಬರೋಬ್ಬರಿಲ್ಲ.
ಹ್ಞೂ.
ಯಾರೇ ಲೇಬರ್ಗಳು ಬಂದ್ರೆ ಅವ್ರು ಜಾಬ್ ಕಾರ್ಡ್ ಮಾಡ್ಕೊಡೋದು ಮಾಡ್ಕೊಡಲ್ಲ.
ಹ್ಞೂ.
ನಾವು ಹೇಳೋದು ನಮ್ಗೆ ಓಟ್ ಹಾಕಿ ಗೆಲ್ದವ್ರಿಗೆ ಮಾತೇ ಕೇಳಲ್ಲವ.
ಹ್ಞೂ.
ಕಂಪ್ಯೂಟ್ರ್ ಆಪ್ರೇಟ್ರ್ ಯಾರು ರೀ?
ಅವ್ನು ಗುರು ಅಂತಾನ ರೀ.
ಹೆಸರು ರೀ?
ಹ್ಞೂ.
ಗುರು ಹಳನ್.
ಹಾಂ.
ಹಾಂ.
ಹ್ಞೂ.
ಇವೆಲ್ಲ ಸಮಸ್ಯೆ ಅವ ರೀ.
ಹಾಂ.
ಹ್ಞೂ, ನೀವು ಪಂಚ ಪಂಚಾಯತ್ ಮೆಂಬರ್ಗಳ್ದು ಏನೂ ಸಮಸ್ಯೆ ಕೇಳಲ್ಲ ಅವರು?
ನಾವೇನು ಹೇಳ್ತೇವೆ ಒಂದು ಭೀ ಕೆಲಸ ಕೇಳಲ್ಲವ.
ಹಾಂ.
ಯಾರು?
ಗುರು ಕಂಪ್ಯೂಟ್ರ್ ಆಪ್ರೇಟ್ರ್.
ಹಾಂ.
ಹಾಂ ಹಾಂ.
ಮತ್ತು ನಿಮ್ಮಲ್ಲಿ ಎಲ್ಲ ಕಾಮಗಾರಿಗಳು ಪಂಚಾಯತಿದಿಂದ ಹ್ಯಾಂಗೆ ಮಾಡ್ತೀರಿ ಮತ್ತು?
ನಾ ಏನು ಮಾಡೋದ್ರಿ, ಇದೇ ಭಾಳ ಸಮಸ್ಯೆ ಅದ ರೀ.
ಹ್ಞೂ.
ಅದಕ್ಕೆ ಹೇಳ್ತದೆ ಸರ.
ಮತ್ತು ಸಂಬಂಧಪಟ್ಟ ಪಿ ಡಿ ಒ ಆಫೀಸರ್ಗೆ ನೀವು ಏನರ ದೂರು ಕೊಡ್ಬೇಕಲ್ಲ.
ಪಿ ಡಿ ಅವ್ರಿಗೆ ಭೀ ಹೇಳಿದೇವೆ ರೀ.
ಹ್ಞೂ. ಏ
ಅವರು ಹ್ಞೂ ಅಂತಾರೆ, ಆಯಿತು ಗುರುನೇ ಗುರುಗೆ ಕೇಳ್ರಿ ಅಂತಾರೆ.
ಹಾಂ.
ಪಿ ಡಿ ಅವರು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆಗಿ
ಈಗ ಪಿ ಡಿ ಒ ಯಾರು ಅವರು?
ಹ್ಞೂ.
ಅವರು ಮೇನ್ ತೊಗೋಬೇಕಿಲ್ಲ ರೀ.
ಹ್ಞೂ.
ಏಸ್ ಮನೆಗಳು ನಡ್ದಾವ, ಯಾವ ಹಂತದಾಗ ಏಸ್ ಬಿಲ್ ಆಗ್ಯಾವ, ಅವೆಲ್ಲ ಮಾಹಿತಿ ಕೊಡು, ನಮಗೆ ಒಂದು ಪ್ರಿಂಟ್ ಕೊಡ್ರಿ ಅಂತಂದ್ರೆ ಕೊಡ್ಲಿಕ್ಕೆ ಕೊಡ್ತಾರೆ ನಮ್ಮ ಮೇಡಮ್.
ಹ್ಞೂ. ಹ್ಞೂ.
ಆ ಗುರುವಿಗೆ ಕೇಳತ್ತೆ, ಗುರುವಿಗೆ ಕೇಳಿದ್ರೆ ಮೇನ್ ದೊಡ್ಡ ಆಫೀಸರ್ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅವ್ರ.
ಯಾರು?
P D P D ಅವರು ಅವ್ರು
P D O.
ಹ್ಞೂ.
ಕೊಡ್ಬೇಕಿಲ್ಲ.
ಹ್ಞೂ.
ಅಧ್ಯಕ್ಷರು ಏನು?
ಅಧ್ಯಕ್ಷ ರಮೇಶ್ ಕಣ್ಗುಂಡ್ರ ರೀ, ಅವರು ಹೇಳ್ತಾರೆ.
ಹ್ಞೂ.
ಏನಂತ ಹೇಳ್ತಾರೆ ಅವ್ರು?
ಅವರು ಕೊಡ್ರಿ ಅಂತಾರೆ, ಎಲ್ಲ ಸದಸ್ಯರಿಗೂ ಒಂದೊಂದು ಮಾಹಿತಿ ಕೊಡ್ರಿ, ಎಷ್ಟು ಮನೆಗಳು ನಡ್ದಾವ ಈಗ, ಎಷ್ಟು ಬಿಲ್ ಆಗ್ಯಾವ, ಯಾವ ಹಂತದಾಗ ಎಲ್ಲ ಹೇಳ್ಯಾರ.
ಹಾಂ. ಹಾಂ. ಹಾಂ.
ಹ್ಞೂ.
ಅಂದರೂ ಕೊಡ್ತಾ ಇಲ್ಲ.
ಹ್ಞೂ.
ಈಗ ಮೇನ್ ಇದಕ್ಕೆ ನಿರ್ಲಕ್ಷ್ಯ ಮಾಡೋರು ಯಾರ್ಯಾರು ಈಗ ಇಲ್ಲಿ?
ಮೇನ ರಫೀಕಾ, ಪಿ ಡಿ ಒ ಮೇಡಮ ಮತ್ತು ಕಂಪ್ಯೂಟ್ರ್ ಆಪರೇಟ್ರ, ಇವ್ರದ್ದು ಭಾಳ ಸಮಸ್ಯೆ ತಲಿಬ್ಯಾನಿ.
ಹ್ಞೂ ಹ್ಞೂ. ರಫೀಕ್ ಏನು ಮಾಡ್ತಾರೆ ಇಲ್ಲಿ?
ಅವ ಅಕೌಂಟೆಂಟ್ ಸರ.
ಹ್ಞೂ.
ಏನು?
ಅಕೌಂಟೆಡ್.
ಹ್ಞೂ ಹ್ಞೂ.
ಅಕೌಂಟೆಂಟ್. ಹ್ಞೂ.
ಏನೂ ಕೆಲಸ ಇಲ್ಲ, ಬಗ್ಸಿಲ್ಲ.
ಹ್ಞೂ.
ಯಾವ್ರೇ ಮುಟಿಸನ್ ಬಂದ್ರೆ ಸುಮ್ಮನೆ ಹ್ಯಾಂಗೆ ಇರ್ಬೇಕು ಹಂಗೆ ಮಾಡೋದು.
ಹ್ಞೂ. ಇಲ್ಲ.
ಎಲ್ಲ ಮಂದಿ ಕೆಲಸ ಇರ್ತಾವಲ್ಲ ರೀ. ಒಂದು ಸಂಡಾಸ್ ರೂಮಿಂದ ಜಿ ಪಿ ಎಸ್ ಮಾಡ್ಬೇಕಾದ್ರೆ ರೊಕ್ಕ ತೊತ್ತಾರೆ.
ಹ್ಞೂ
ಎಷ್ಟು ತೊಗೋತಾರ ಅಂದಾಜು?
ಹ್ಞೂ ಹ್ಞೂ
ಫ್ರೀ ಮಾಡತ್ತ ನಾವು ಹೇಳ್ತೀವಲ್ಲ ರೀ, ಐದುನೂರು ತೊತ್ತಾರೆ.
ಹ್ಞೂ.
ಒಂದೊಂದು ಮನೆಗಳು ಜಿ ಪಿ ಎಸ್ ಮಾಡಂದ್ರೆ ಒಂದೊಂದು ಒಬ್ಬೊಬ್ರ ಬಲ್ಲಿ ಐದು ಐದು ಸಾವಿರ ತೊಗೊಂಡ್ರಿ.
ಇಲ್ಲ, ನಿಮ್ಮ ಪಂಚಾಯ್ತಿ ಕಡೆದು ಏನರ ಅದಕ್ಕೆ ಫಿಕ್ಸ್ ಮಾಡಿರೇನು?
ಇಲ್ರಿ, ಏನೂ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಪಗಾರ ಅದ ರೀ. ಒಂದು ಮನೆಗಳು ಜಿ ಪಿ ಎಸ್ ಮಾಡಂದ್ರೆ ಅವ್ರ ಬಲ್ಲಿ ಐದೈದು ಸಾವಿರ ತೊಗೊಂಡಾನ.
ಹ್ಞೂ ಹ್ಞೂ
ಇವ ಕಂಪ್ಯೂಟ್ರ್ ಗುರು, ಕಂಪ್ಯೂಟ್ರ್ ಗುರು ಅಂದ್ರೆ ಡಾಟಾ ಆಪ್ಟರ್ ಕಂಪ್ಯೂಟ್ರ್ದು.
ಹ್ಞೂ
ಈಗ ಒಂದು ಐದು ಸಾವಿರ ತೊಗೊಂಡಾರ ಅಂತಾರಲ್ಲ, ಯಾರ ಬಲ್ಲಿ ಅವ್ರದ್ದು ಏನು ಮಾಹಿತಿ ಅದ ನಿಮ್ಮಲ್ಲಿ? ಡಾಕ್ಯುಮೆಂಟ್ಸ್ ಅದಾವ?
ಹಾಂ, ಅದ ರೀ.
ಹ್ಞೂ
ಯಾರ ಬಲ್ಲಿ ತೊಗೊಂಡಾರ?
ಭಾಳ ಮಂದಿ ತೊಗೊಂಡ್ರಿ.
ಹ್ಞೂ.
ಹ್ಞೂ.
ಇಲ್ಲ, ಸುಳ್ಳು ಆರೋಪ ಅದ ಅಂತ ಹಿಂಗೆ.
ಅವ್ರು ಹೇಳ ಇಲ್ಲ, ಅವ್ರು ಅವ್ರು ಹೇಳಪ್ಲೇ ಅದ ರೀ.
ಹ್ಞೂ
ಹಾಂ.
ಇನ್ನೂ ಬಿಲ್ ಒಂದೊಂದು ಒಂದು ಉಳ್ದವ, ಎರಡು ಉಳ್ದವ.
ಹ್ಞೂ
ಅವ್ರು ಒಟ್ಟು ಈ ಪರೇಶಾನ್ದಾಗ ಬಿಟ್ರ.
ಈಗ ಇನ್ನೊಂದು, ಗ್ರಾಮ ಪಂಚಾಯ್ತಿದಾಗ ಈಗ ಕೆಲಸ ಏನು ಮಾಡ್ತಾರಲ್ಲ ಜಾಬ್ ಕಾರ್ಡ, ಎಷ್ಟು ಮಂದಿಗೆ ಆಗ್ಯಾವ ಇಲ್ಲಿ ಸುಮ್ಮನೆ ಅಂದಾಜು?
ಅವ್ನಿಗೆ ಮನಸ್ಸು ಬಂದವ್ರಿಗೆ ಮಾಡ್ಕೊಡ್ತಾರೆ ಸರ, ಮನಸ್ಸು ಬಂದವ್ರಿಗೆ ಮಾಡ್ಕೊಡಲ್ಲ.
ಈಗ ಕೆಲಸ ನಡ್ದಾವ ನಡ್ದಲ್ಲ ಉದ್ಯೋಗ ಖಾತ್ರಿದಾಗ?
ಇಲ್ರಿ.
ಹ್ಞೂ.
ಏನ್ ಕೆಲಸ ಇಲ್ಲ ಬಗ್ಸಿಲ್ಲ, ವರ್ಷ ಆಯ್ತು.
ಎಲ್ಲ ಪಬ್ಲಿಕ್ ನಮಗೆ ಬೈಲತ್ತಾರ ಓಡಾಗ.
ಈಗ ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳು ನಿಂತಾಯ್ತು ಉದ್ಯೋಗ ಖಾತ್ರಿ ಯೋಜನೆದಾಗ ಏನದ ಕೆಲಸ ಏನಾದ್ರು ಮಾಡ್ತಿರಲ್ಲ, ಈಗ ಎಷ್ಟು ತಿಂಗಳು ಹಿಡಿದು ಆಯಿತು ನಿಮ್ಮ ಇಲ್ಲಿ ಕೆಲಸ ಇದು ಮಾಡಲಾಗ್ಯದ?
ಸರ ಮಾಡ್ತಾನ ಅವನು.
ಒಂದ್ ವರ್ಷ ಆಯ್ತ್ರಿ, ಯಾವ ಉದ್ಯೋಗ ಖಾತ್ರಿ ಕೆಲಸನೇ
ಹಾಂ
ಒಂದು ವರ್ಷ ಆಯ್ತು ರೀ.
ಇಲ್ಲ, ಒಂದ್ ವರ್ಷ ಆಯ್ತ್ರಿ.
ಎಂಟು ದಿನ
ಹಾಂ
ಒಂದು ವರ್ಷ ಆಯಿತು.
ಹಚ್ಚೋದು ಆಯ್ತು ಬಂದ್, ಎಂಟು
ಹಾ, ಒಂದ್
ಅವನಿಗೆ ಯಾರೇ
ದಿನ ಹಚ್ಚೋದು
ವರ್ಷ ಹಿಡ್ದು ಯಾವ ಉದ್ಯೋಗ ಖಾತ್ರಿ
ಬೇಕಾದವ್ರು ಇದ್ರೆ ಫೋನ್ ಹಚ್ಚಿದ್ರೆ, ಅವರು
ಹಾಂ
ಕೆಲಸನೇ ಇಲ್ಲ.
ಹದಿನೈದು ದಿನ ಹಚ್ಚೋದು ಆಯ್ತು ಬಂದ್.
ಬರೀ ಫೋನ್ ಹಚ್ಚಿದ್ರೆ ಅವ್ರು ಮಾಡ್ಕೊಡ್ತಾನೆ.
ಹ್ಮ್.
ಹಾಂ
ಹ್ಞೂ
ಆದ್ರೆ ನಿಜವಾದ ಫಲಾನುಭವಿಗಳು ಬಂದು ಇಲ್ಲಿ ಡೈರೆಕ್ಟ್ ಕೇಳಿದ್ರೆ ಅವರಿಗೆ ಆಯ್ತು ಮಾಡ್ತೀನಿ ತಗೋ ಅಂತಾನೆ, ಆಯ್ತು ಮಾಡಲ್ಲ.
ಹಾಂ.
ಹ್ಞೂ
ಒಂದು ಕಂಪ್ಯೂಟರ್ ಕೆಲಸ ವರ್ಕ್ ಇಡು ಅಂದ್ರೆ ಇಡಲ್ಲ.
ಹ್ಞೂ.
ಇಂಥ ಸಮಸ್ಯೆ ಅದ.
ನಿಮ್ಮ ಹೆಸರು?
ನನ್ನ ಚಂದ್ರಕಾಂತ್ ಯಾಮ್ ಸಿಂಗಿ. ಮತ್ತು ಏಸ್ ಬಿಲ್ ಆಗ್ಯಾವ ಹೇಳು.
ಮೂರು ಆಗ್ಯಾವ.
ಹಾಂ
ಮೂರು ಬಿಲ್ ಆಗ್ಯಾವ, ಇನ್ನೂ ಒಂದು ಬಿಲ್ ಆಗ್ಯದ.
ಮೂರು ಬಿಲ್, ಇನ್ನೊಂದು ಬಿಲ್ ಉಳ್ದಾವ ರೀ, ಲೇಬರ್ ಕಾರ್ಡಿನ ಒಂದು ಅವ ರೀ.
ಹಾಂ.
ಉದ್ಯೋಗ ಖಾತ್ರಿ.
ಈಗ ನಿಮಗೆ ಮನೆ ಬಿಲ್ಲಿಗೆ ಏನು ರೊಕ್ಕ ಕೊಟ್ಟು ಕೊಡ್ತೀರಿ?
ಅದು ಫೋಟೋಕ್ಕೆ ಒಂದೊಂದು ಐದು ನೂರು ರೂಪಾಯಿ ತೊಗೊಂಡಾರೆ ರೀ. ಮತ್ತು ಲೇಬರ್ ಕಾರ್ಡಿನ ಹಾಕ್ತೇನೆ ಅಂದು ಅದನ್ನೊಂದು ತೊಗೊಂಡಾರ.
ಹ್ಞೂ
ಒಟ್ಟು ಟೋಟಲ್ ಎಷ್ಟ್ ತೊಗೊಂಡಾನ ಹೇಳು.
ಟೋಟಲ್ ರೀ ಎರಡು ಸಾವಿರ ರೂಪಾಯಿ ತೊಗೊಂಡಾರ.
ಹಾಂ, ಮತ್ತು ಇದು ರೊಕ್ಕ
ಎದಕ್ಕೆ
ಹ್ಞೂ
ತೊಗೋಬೇಕೇನ್ರಿ?
ಎದಕ್ಕೆ ತೊಂದದು?
ಅದು ಲೇಬರ್ ಕಾರ್ಡ್ ಹಾಕ್ತೀನಿ ಅಂತ ತೊಗೊಂಡಾರ.
ಹ್ಞೂ
ಇದು ತಪ್ಪದ ಅಲ್ಲ ಸರ್?
ಹಾಕ್ತಂದ್ರೆ ಹಾಕ್ಲಿಲ್ಲ ರೀ. ಈಗನೂ ಅಂದ್ರೆ ಕೇಳೋಣ ಒಂದು ಸಲ ಆಗ್ಯದ ನಮ್ಗೆ ಅವ್ರಿಗೆ ಮ್ಯಾಗ.
ಇದು ಲೇಬರ್ ಕಾರ್ಡ ನೀ ಯಾವಾಗ?
ಮನಿದು ಮನೆ ಲೇಬರ್ ಕಾರ್ಡ್ ಅಂತ ಇರ್ತದಲ್ಲ ರೀ.
ಇಲ್ಲ, ಲೇಬರ್ ಕಾರ್ಡ್ ಏನದಲ್ಲ ನೀ ಮಾಡ.
ಅದಕ್ಕೆ ಮಾಡಿ ಅದು ಕೊಟ್ಟಿಲ್ಲ ರೀ. ಅದು ಮನೆ ಹಾಕ್ತೀನಿ ಲೇಬರ್ ಕಾರ್ಡಿನ ಅಂತ ಇರ್ತದಲ್ಲ ರೀ.
ಹಾಂ ಹ್ಞೂ
ಹ್ಞೂ
ಅದು ಬಜೆಟ್ರ ಇಟ್ಟಿಟ್ಟು ಬರ್ತವಲ್ಲ ರೀ, ಇಪ್ಪತ್ತೈದು ಸಾವಿರ ರೂಪಾಯಿ ಆಗ್ತದೆ ರೀ.
ಹ್ಞೂ
ಹ್ಞೂ
ಅವು ಬಂದವು.
ಹ್ಞೂ
ಹ್ಞೂ.
ಶಿವಲಿಂಗಪ್ಪ ಶರಣಪ್ಪ ಉಪ್ಪಾರ.
ಹ್ಞೂ.
ಉಪ್ಪಾರ.
ತಮ್ಮ ಹೆಸ್ರು ಹೇಳ್ರಿ.
ಸಾಬ್ರೆ ಶಿವಕುಮಾರ ಶ್ರೀಮಂತ ಡಬ್ಕಿ.
ಹಾಂ ರೀ, ಏನು ವಿಷ?
ನಾವು ಅಗ್ರಿಕಲ್ಚರ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ನನಗದು ಏನೂ ಗೊತ್ತಿಲ್ಲ.
ಹ್ಞೂ
ನನಗೊಂದು ನಂದು ಕೊಟ್ಟಿಗೆದು ಬಿಲ್ ಹಾಕಿರು.
ಹ್ಞೂ
ಬಿಲ್ ಹಾಕಿದಕ್ಕೆ ಏನು ಮಾಡ್ಯಾರ ರೀ, ಅಪ್ರೂವಲ್ ಆಗಿಲ್ಲ ರೀ ಅದು.
ಹ್ಞೂ
ಆಲ್ರೆಡಿ ಒಂದು ಪೇಮೆಂಟ್ ಹಾಕ್ಯಾರ ರೀ.
ಹ್ಞೂ
ಹದಿನೆಂಟು ನೂರು ಹದಿನೆಂಟು ನೂರು ಹದಿನೆಂಟು ನೂರು ಹದಿನೆಂಟು ನೂರು ನಾಲ್ಕು ಅಕೌಂಟಿಗೆ ಹಾಕಿ ಗ್ರಾಮಸ್ಥರೇ ಹರ ಪಂಪ್ ಬಿಟ್ರೆ ಆಯಿತು, ಅದು ಅಥವಾ ಸಿಂಗೆ ಆಯಿತು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಅವನ ಹೆಸರೇನು ರವಿ ಉಸ್ಮಾನ್ ಅವ್ರಾಗಾಯಿತು. ಎಲ್ಲರೂ ಹೇಳ್ಬೇಕು, ಐದು ಸಾವಿರ ರೂಪಾಯಿ ಕೊಡುವಪ್ಪ, ನಿನ್ನ ಬಿಲ್ ಹಾಕಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ
ನಂಬಲ್ಲಿ ರೊಕ್ಕ ಇಲ್ಲ ಅಂತೇಳಿ ನಮ್ಮ ಮತ್ತೊಬ್ರಲ್ಲಿ ಬಡ್ಡಿ ಹಂಗೆ ತೆಗ್ದು ಅದನ್ನು ರೊಕ್ಕ ಫೋನ್ಪೇ, ನಂಬಲ್ಲಿ ರೊಕ್ಕ ಇದ್ದಿಲ್ಲ.
ಈ ಐದು ಸಾವಿರ ಎದ್ರ ಸಲ್ಯಾಕ ರೀ?
ಅದು ನಂದು ಕೊಟ್ಗಿದು ಜಿ ಪಿ ಎಸ್ ಮಾಡಿಸಿ ಎಲ್ಲ ಮಾಡಿ ಬಿಲ್ ಹಾಕ್ತೀನಣ್ಣ, ಏನೂ ರೊಕ್ಕ ಕೊಡಬೇಡ, ನಾ ಬಿಲ್ ಹಾಕ್ತೀನಿ, ನಿನ್ನ ಅಮೌಂಟ್ ನಿನಗೆ ಹಾಕ್ತೀನಿ, ಐದು ಸಾವಿರ ರೂಪಾಯಿ ಲಂಚ ಕೊಡು ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಲಂಚ ಬೇಡಪ್ಪ, ನೀ ತಮ್ಮನೇ ಇದ್ದಿ, ತೋ ರೊಕ್ಕ ತಗೋ, ನಂಗೆ ಓಡಾಡೋದಾಗಲ್ಲ, ನಂಗೆ ಬರೋದಾಗಲ್ಲ, ನಾ ಯಾಕಂದ್ರೆ ಒಕ್ಕಲಿಗ ಇದ್ದೀನಿ, ನಂಗೆ ಬರೋದಾಗಲ್ಲ.
ಹ್ಞೂ ಹ್ಞೂ
ಅದು ಏನು ಮಾಡ್ತೆ, ಐದು ಸಾವಿರದ ಆರು ಸಾವಿರ ರೂಪಾಯಿ ತಗೋ ಅಂತ ಹೇಳಿ ಅಂದಿದ್ದಕ್ಕೆ ಐದು ಸಾವಿರ ರೂಪಾಯಿ ಆಲ್ರೆಡಿ ಅವ್ರಿಗೆ ಫೋನ್ಪೇ ಮಾಡ್ಸೀನಿ ನಾ ರೊಕ್ಕ ಮತ್ತೊಬ್ರ ಮುಖಾಂತರ ನಿಂತ.
ಹ್ಞೂ ಹ್ಞೂ.
ನಮ್ಮ ದೋಸ್ತನ ನಂಬಲ್ಲಿ ರೊಕ್ಕ.